Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸಮಸ್ತ ಕನ್ನಡ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಇದ್ರ ಮುಖಾಂತರ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಆಸ್ಟ್ರೇಲಿಯಾದಲ್ಲಿ ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಸೊ ಈ ಹೂವು ಎಲ್ಲ ಬಂದು ನಮ್ಮ ನೈಬರ್ಸ್ ಅವ್ರ ಮನೇಲಿ ಎಷ್ಟು ಚಂದವಾಗಿ ಗಾರ್ಡನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಹೋಗಿ ಕೇಳಿದಾಗ ನಾನು ಸ್ವಲ್ಪ ಹೂವು ಕಿತ್ಕೊಬೋದಾ ಅಂತ ಅಂದಾಗ ಫಾರ್ ಶೋರ್ ಅಂತ ಹೂವು ಎಲ್ಲ ಕಿತ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟರು. ಆ್ಯಕ್ಚುಲಿ ಇಲ್ಲೆಲ್ಲ ತುಂಬಾ ಸ್ಟ್ರಿಕ್ಟು, ಆಸೀಸ್ ತುಂಬಾ ಸ್ಟ್ರಿಕ್ಟು. ಹೂವುಗಳನ್ನೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಆದರೆ ಅವರು ಕಿತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹೂವನ್ನೆಲ್ಲ ಕಿತ್ಕೊಂಬಂದು ಡೆಕೋರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಡೆಕೋರೇಷನ್ಸ್ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ, ಇದು ಬಂದು ದೀಪಾವಳಿಯ ಎರಡನೇ ದಿವಸ ಈ ಡೆಕೋರೇಷನ್ ಮಾಡಿದಂಥದ್ದು. ಮೊದಲನೇ ದಿವಸ ಆಚೆಗಡೆ ಎಲ್ಲ ದೀಪ ಎಲ್ಲ ಹಚ್ಚಿ ದೀಪಾವಳಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡಿದಂಥದ್ದು. ಇಂಡಿಯಾದಲ್ಲಾದರೆ ಎಷ್ಟು ಡಮ್ ಡಮ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಇಲ್ಲಿ ಯಾವ ಡಮ್ಮು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಖಾಲಿ ಇರುತ್ತೆ. ಸೊ ನನಗೆ ಡೆಕೋರೇಷನ್ಸ್ ಅಂದರೆ ತುಂಬಾ ಇಷ್ಟ. ಡೆಕೋರೇಷನ್ ಮಾಡೋದಂದರೆ ತುಂಬಾ ಇಷ್ಟ. ಹುಷಾರಿಲ್ಲದೆ ಇದ್ರೂ ಎಲ್ಲ ಡೆಕೋರೇಷನ್ಸ್ ಮಾಡಿ ನೋಡೋ ಅಂಥ ಇಷ್ಟ ನನಗೆ. ಅದೇನೋ ಒಂಥರ ತುಂಬಾ ಇಷ್ಟ ಡೆಕೋರೇಷನ್ ಮಾಡೋ ಅಂಥದ್ದು. ಡೆಕೋರೇಷನ್ಸ್ ಎಲ್ಲ ಮಾಡಿ ಆಮೇಲೆ ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ದಿವಸ ದೀಪಾವಳಿ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ. ದೀಪಾವಳಿ ಅಂದ್ರೇ ಪಟಾಕಿಗಳು. ಇಲ್ಲಿ ನಮಗೆ ಸಿಗೋವಂಥ ಪಟಾಕಿಗಳು ಮೊದಲಾಗಿದ್ದರೆ ನಮಗೆ ಬರೀ ಸುಸುರು ಬತ್ತಿ ಎಲ್ಲ ಸಿಗ್ತಾಯಿತ್ತು ಅಷ್ಟೇ. ಬಟ್ ಈಗ ಏನು ರಾಕೆಟ್ ಎಲ್ಲ ಸಿಗ್ತಿದೆಯಂತೆ, ಅದೆಲ್ಲ ನಮಗೆ ಸಿಗಲಿಲ್ಲ. ದೀಪಗಳು, ವೆರೈಟಿ ದೀಪಗಳು ಮತ್ತು ವೆರೈಟಿ ಸ್ವೀಟ್ಗಳು. ಈ ಸರಿ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಸ್ವೀಟ್ಸು, ಪಟಾಕಿಗಳು ಎಲ್ಲ ಇದ್ವು. ನಾವು ಹೋಗಿದ್ದ ಟೈಮಲ್ಲಿ ಪಟಾಕಿಗಳೆಲ್ಲ ಖಾಲಿ ಆಗಿದ್ವು. ಸ್ವೀಟ್ಸ್ ತುಂಬ ವೆರೈಟೀಸ್ ಇತ್ತು. ಸೊ ನಾನು ಇಲ್ಲಿ ಸ್ವೀಟ್ಸ್ನೆಲ್ಲ ತೊಗೊಂಬಂದೆ ಇಂಡಿಯನ್ ಸ್ಟೋರಲ್ಲಿ. ನಮ್ಮ ಮನೆಯ ಹತ್ರ ಇರುವಂಥ ಕುಮಾರನ್ ಸ್ಟೋರ್ಸಲ್ಲಿ ತೊಗೊಂಬಂದಿದ್ದಂತು ಸ್ವೀಟ್ಸ್ನೆಲ್ಲ. ನಾವು ಆಯುಧ ಪೂಜೆ ಎಲ್ಲ ಮಾಡಿರಲಿಲ್ಲ. ಸೊ ಈ ಸರಿ ಆಯುಧ ಪೂಜೆ ಮಾಡೋಣ ಅಂದ್ಬಿಟ್ಟು ಕಾರ್ನೆಲ್ಲ ತೊಳೆದು ಕಾರ್ಗೆಲ್ಲ ಪೂಜೆ ಮಾಡಿದಂಥದ್ದು, ಮನೆಯಲ್ಲಿರುವಂಥ ಆಯುಧಗಳಿಗೆ ಆಯುಧ ಪೂಜೆ ಮಾಡಿದಂಥದ್ದು. ಸೊ ನಮ್ಮ ಮನೆಯ ಆಯುಧ ಪೂಜೆ, ದೀಪಾವಳಿ ಹಬ್ಬ ಎರಡೂ ಮಿಕ್ಸ್ ಆಗಿರುವಂಥ ವ್ಲಾಗ್ ಇದು. ಸೊ ಕೊನೆಯವರೆಗೂ ಈ ವ್ಲಾಗ್ನ ನೋಡ್ತಾ ಇರಿ.
ದೀಪಾವಳಿಯ ಕೊನೆಯ ದಿವಸ ನಮ್ಮನೇಲಿ ಆಯುಧ ಪೂಜೆ ಎಲ್ಲ ಮಾಡಿ ಕೊನೆಯ ದಿವಸ ದೀಪಾವಳಿ ಹಬ್ಬನ ಆಚರಿಸಿದಂಥದ್ದು. ಈ ರೀತಿ ಕೊನೆಯ ದಿವಸ ಡೆಕೋರೇಷನ್ ಮಾಡಿದಂಥದ್ದು. ಡೆಕೋರೇಷನ್ ಎಲ್ಲ ಮಾಡಿ ದೇವ್ರಿಗೆಲ್ಲ ಪೂಜೆ ಮಾಡಿ ನಾವು ಹೊರಟಿದಂಥದ್ದು ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ಎಷ್ಟು ವೆರೈಟೀಸ್ ಆಫ್ ಪಟಾಕಿಗಳನ್ನ ಹೊಡಿತಾರೆ ಅಂತ ನೀವು ನೋಡ್ಬೋದು. ಅದು ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಆ ಪಟಾಕಿಗಳನ್ನೆಲ್ಲ ನಾವು ಸಣ್ಣ ವಯಸ್ಸಲ್ಲಿ ನೋಡಿದಂಥ ಪಟಾಕಿಗಳನ್ನೆಲ್ಲ ಹೊಡೆಯುವಂಥದ್ದು.
ಹೇಗಿದೆ ಇದು ಡೆಕೋರೇಷನ್ ಚೆನ್ನಾಗಿದ್ಯಾ? ನೋಡು, ದೀಪಾವಳಿಗೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ದೀಪಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ಮನೆಗೆ ನೆಮ್ಮದಿ, ಶಾಂತಿ ಎಲ್ಲ ಬರುತ್ತೆ. ಇವಾಗ ಹೋಗಿ ಪಟಾಕಿ ಹೊಡೆಯೋಣ. ಹಾ.
ಆ್ಯಕ್ಚುಲಿ ನಾವು ಆಯುಧ ಪೂಜೆ, ಕಾರಿನ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗೋಕೆ ಹಾಫ್ ವೇ ಹೋಗೋಷ್ಟೊತ್ತಿಗೆ ಆಗಲೇ ಅಲ್ಲಿ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಟ್ವೆಂಟಿ ಮಿನಿಟ್ಸ್ ಪಟಾಕಿ ಹೊಡಿತಾರೆ, ಅಷ್ಟರಲ್ಲಿ ಆಗಲೇ ಹಾಫ್ ವೇ ಆಗ್ತಾಯಿತ್ತು. ಸೊ ಅಯ್ಯೋ ಮಿಸ್ ಆಯ್ತಲ್ಲ ಅಂತ ಅಂದ್ಕೊಂಡೆ. ಬಟ್ ನನ್ನ ಫ್ರೆಂಡ್ ನನಗೆ ಆ ವಿಡಿಯೋನ ಕಳಿಸಿದಂಥದ್ದು ತುಂಬಾ ಖುಷಿ ಆಯಿತು ವಿಡಿಯೋಸ್ ನೋಡ್ಬೇಕಾದ್ರೆ. ಬಟ್ ಹಾಫ್ ವೇ ಹೋಗ್ಬೇಕಾದ್ರೆ ನಾವು ಪಟಾಕಿ ಹೊಡಿಯೋದನ್ನ ನೋಡ್ತಾಯಿದ್ವಿ. ಬಟ್ ಸ್ಟಿಲ್ ಹತ್ರ ಇದ್ದು ನೋಡಿದಾಗ ಅದು ಮಜಾನೇ ಬೇರೆ. ಸೊ ನಮ್ಮ ಸಂಪ್ರದಾಯನ ಪಾಲಿಸೋಕ್ಕೆ ಹಬ್ಬ ಹರಿದಿನಗಳಲ್ಲಿ ಈ ಥರ ದೇವಸ್ಥಾನಕ್ಕೆ ಬಂದಾಗೇ ನಮಗೆ ಹಬ್ಬ ಅಂತ ಅನಿಸೋದು. ಯಾಕೆಂದರೆ ಅಷ್ಟು ಜನ ಇರ್ತಾರೆ. ಆ ನಮ್ಮ ಜನ ನಮ್ಮ ತನ ಅನ್ನೋದು ಇಲ್ಲಿ ದೇವಸ್ಥಾನಗಳಿಗೆ ಬಂದಾಗೆ ಗೊತ್ತಾಗುವಂಥದ್ದು. ಸೊ ಪಟಾಕಿ ಹೊಡೆದಲ್ಲಿ ಯಾವ ರೀತಿ ಇರುತ್ತೆ ನೋಡ್ತಾ ಇರಿ. ಆ ಪಟಾಕಿ ಸೌಂಡು, ಆ ಸದ್ದು ಎಷ್ಟು ಚೆನ್ನಾಗಿರುತ್ತೆ. ನಮಗೆ ನಮ್ಮ ಭಾರತನೇ ನಮಗೆ ಕಣ್ಮುಂದೆ ಬಂದಂಗೆ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಯಲ್ಲಿ ರೋಶ್ನಿಗೆ ಅಂತ ಪಟಾಕಿಗಳನ್ನೆಲ್ಲ ತೊಗೊಂಬಂದಿದ್ದೆ ಇಂಡಿಯನ್ ಶಾಪಿಂದ. ಸೊ ಅವಳೆಲ್ಲ ಪಟಾಕಿಗಳನ್ನೆಲ್ಲ ಹೊಡಿತಾ ಇದ್ಲು. ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಪಟಾಕಿ ಕೊಡ್ತೀರಾ ನನಗೆ ಅಂತ ಅಂದ್ಲು. ನಮಗೆ ದೊಡ್ಡ ಸಿಗಲಿಲ್ಲ ಅಮ್ಮ ಅಂತ ಅವಳಿಗೆ ಎಕ್ಸ್ಪ್ಲೈನ್ ಮಾಡೋಷ್ಟೊತ್ತಿಗೆ ಅದನ್ನೆಲ್ಲ ಹೊಡೆದು ಆಮೇಲೆ ಸುಸುರು ಬತ್ತಿ ಎಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದಂಥದ್ದು.
ಈ ಧೂಳು ರೋಷಿ.
ಅಯ್ಯಯ್ಯ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವತಿ. ಲಾ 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 ಲಾ.
ಹಿಂಗಿಡ್ಕ.
ಬಟ್ಟೆ ಬಟ್ಟೆ.
ಬೇಡ.
ಈ ರೀತಿ ಎಲ್ಲ ಸುಸುರು ಬತ್ತಿಗಳನ್ನ ನಾವು ಎಂತೆಂಥ ಪಟಾಕಿಗಳನ್ನೆಲ್ಲ ಹೊಡೆದಿದ್ದವರು, ಲಕ್ಷ್ಮಿ ಪಟಾಕಿ ಅಂತೆ, ಆಟೋ ಬಾಂಬ್ ಅಂತೆ, ಅದನ್ನೆಲ್ಲ ಹೊಡೆದಿದ್ದವರು. ಈ ರೀತಿ ಒಂದು ಸುಸುರು ಬತ್ತಿ, ಅದು ಎಷ್ಟು ಚಿಕ್ಕ ಚಿಕ್ಕ ಸುಸುರು ಬತ್ತಿ ಬರ್ತಿತ್ತು, ಇವಾಗ ಎಷ್ಟು ದೊಡ್ಡ ದೊಡ್ಡ ಸುಸುರು ಬತ್ತಿ. ರೋಶ್ನಿ ಅಂತೂ ತುಂಬ ಖುಷಿ ಪಟ್ಲು, ಈ ಸುಸುರು ಬತ್ತಿಗೆ ಇಷ್ಟೊಂದು ಖುಷಿ ಪಟ್ಲು. ನಾವು ಹೊಡೆದಿದ್ದಂಥ ಪಟಾಕಿಗಳನ್ನೆಲ್ಲ ಹೊಡೆದಿದ್ರೆ ಇನ್ನೂ ಖುಷಿ ಪಟ್ಟಿರೋಳೇನೋ. ಬಟ್ ತುಂಬಾ ಖುಷಿ ಆಯಿತು. ಇಷ್ಟು ಮಾತ್ರ ನಮಗೆ ಸಿಕ್ತಲ್ಲ, ಇಷ್ಟು ಮಾತ್ರ ನಾವು ಹೊಡಿಯೋಕೆಲ್ಲ ನಮಗೆ ಈ ಸರಿ ಅಂತೂ ಇಂಡಿಯನ್ ಸ್ಟೋರಲ್ಲಿ ಈ ಥರ ಇಷ್ಟು ಸಿಕ್ಕಿದೆಯಲ್ಲ ಅಂತ ಖುಷಿ ಆಯಿತು. ಸೊ ಇದೆಲ್ಲ ಹೊಡೆದು ನಾವು ಹಬ್ಬನ, ನಮ್ಮ ದೀಪಾವಳಿ ಹಬ್ಬನ ಮುಗಿಸಿದಂಥದ್ದು. ನಿಮ್ಮ ಮನೆಯ ದೀಪಾವಳಿ ಹಬ್ಬ ಯಾವ ರೀತಿ ಇತ್ತು ಅಂತ ನನಗೆ ತಿಳಿಸಿ ಅಂತ ಹೇಳ್ತಾ, ಹುಷಾರಿಲ್ಲ ಅಂದ್ರೂ ಹೊಸ್ಕೊಡೋದ್ರಲ್ಲೇನು ಕಮ್ಮಿ ಇಲ್ಲ, ಹಬ್ಬನ ಸೆಲೆಬ್ರೇಟ್ ಮಾಡೋದ್ರಲ್ಲೇನು ಕಮ್ಮಿ ಆಗಲಿಲ್ಲ. ಸೊ ಈ ರೀತಿ ಇತ್ತು ನಮ್ಮ ಮನೆಯ ಹಬ್ಬ. ಮತ್ತು ಸಿಹಿ ತಿಂಡಿಗಳಿಗೆ ಬಂದರೆ, ಸಿಹಿ ತಿಂಡಿ ಯಾವ ರೀತಿ ನಮ್ಮ ಮನೆಯಲ್ಲಿ ಮಾಡಿದ್ವಿ, ಯಾರು ಮಾಡಿದರು ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಕೊನೆಯವರೆಗೂ ಈ ವ್ಲಾಗ್ನ ನೋಡ್ತಾ ಇರಿ. ಸಿಹಿ ತಿಂಡಿ ದೀಪಾವಳಿಗೆ ಅಂತಂದರೆ ಕಜ್ಜಾಯ ಅನ್ನೋದೇ ಸ್ಪೆಷಲ್ಲು. ಕಜ್ಜಾಯ ಮಾಡೋದು ಕಷ್ಟ, ಅದು ಮಾಡಾದ್ಮೇಲೆ ಎಷ್ಟು ರುಚಿಯಾಗಿರುತ್ತೆ. ಈ ಕಜ್ಜಾಯನ ಯಾರು ಮಾಡಿದ್ರು ಅಂತ ಮುಂದಿನ ವ್ಲಾಗ್ಸ್ಗಳಲ್ಲಿ ನೀವು ನೋಡ್ಬೋದು. ಮತ್ತು ಆ ಇಂಡಿಯನ್ ಶಾಪಲ್ಲಿ ಈ ಥರ ಸ್ವೀಟ್ಸ್, ನನಗಿಷ್ಟವಾದಂಥ ಸ್ವೀಟ್ಸ್ಗಳನ್ನೆಲ್ಲ ತೊಗೊಂಬಂದಿದ್ದು. ಈ ಮೈಸೂರು ಪಾಕೆಲ್ಲ ಎಲ್ಲಿಂದ ತೊಗೊಂಬಂದ್ವಿ ಅಂತ ಎಲ್ಲ ನೀವು ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ, ಕೊನ್ನ ಫ್ಯೂಚರ್ ವ್ಲಾಗ್ಸ್ಗಳಲ್ಲಿ ನೋಡ್ಬೋದು. ಮತ್ತು ಸ್ವೀಟ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮ್ಮ ಕೊಲೀಗ್ಸ್, ನಮ್ಮ ಫ್ರೆಂಡ್ಸ್ ಗತೆ ಜೊತೆ ಎಲ್ಲ ನಾವು ದೀಪಾವಳಿನ ಸೆಲೆಬ್ರೇಟ್ ಈ ರೀತಿ ಮಾಡಿದಂಥದ್ದು, ಕೆಲಸಗಳಲ್ಲಿ ಡ್ರೆಸ್ಅಪ್ ಆಗಿ ನಮ್ಮ ಸಂಸ್ಕೃತಿನ ನಾವು ಅವ್ರಿಗೆ ತಿಳಿಸಿದಂಥದ್ದು ಈ ರೀತಿ ಇತ್ತು. ಸೊ ನಮ್ಮ ಮನೆಯ ದೀಪಾವಳಿ ಈ ರೀತಿ ಇತ್ತು. ನಿಮ್ಮ ಮನೆಯ ದೀಪಾವಳಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅನು ಇನ್ ವಿದೇಶಿನ ನೋಡ್ತಾ ಇರಿ. ತುಂಬ ಹೃದಯದ ಧನ್ಯವಾದಗಳು.